ಎಲ್ಲರಿಗೂ ನಮಸ್ಕಾರ. ದಲಿತ ಸಾಹಿತ್ಯ ಮತ್ತು ಚಳವಳಿಗೆ 50 ವರ್ಷಗಳು ತುಂಬಿದ ಈ ಸಂದರ್ಭದಲ್ಲಿ ನಡೀತಾ ಇರುವಂಥ ಒಂದು ಐತಿಹಾಸಿಕವಾದಂಥ ಅಧ್ಯಯನ ಶಿಬಿರ ಅಂತ ನಾನು ಕರೀಲಿಕ್ಕೆ ಇಚ್ಛೆಪಡ್ತೀನಿ. ಇಂಥ ಗಂಭೀರವಾದಂಥ ಅನೇಕ ಅಧ್ಯಯನ ಶಿಬಿರಗಳ ಮೂಲಕವೇ ದಲಿತ ಚಳವಳಿ ಕಟ್ಟಲ್ಪಟ್ಟಿದೆ. ಅಧ್ಯಯನ ಶಿಬಿರಗಳನ್ನು ಹೊರತುಪಡಿಸಿ ದಲಿತ ಚಳವಳಿಯನ್ನು ಕಲ್ಪಿಸಿಕೊಳ್ಳಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಈ 50 ವರ್ಷಗಳು ಸಂದ ಮೇಲೆ ಅನೇಕ ಏರಿಳಿತಗಳು ದಲಿತ ಸಾಹಿತ್ಯ ಮತ್ತು ದಲಿತ ಚಳವಳಿಯನ್ನು ಕುರಿತು ನಡೆದೋಗಿದ್ದಾವೆ.